ಬಿಗ್ ಬಾಸ್ ಮನೆಯಲ್ಲಿ ನಿಮಗೆ ಯಾರು ಚೆನ್ನಾಗಿ ಆಟ ಆಡ್ತಿದ್ದಾರೆ? ತನಿಷಾ ಅವರು ಒಂದು ವೇಳೆ ಫೈನಲ್ಗೆ ಹೋದ್ರೆ ನಿಮ್ಗೊಂದಿರುತ್ತೆ, ಫೈನಲ್ ಅಂತ ಬಂದಾಗ ಅದು ತುಂಬ ದೊಡ್ಡ ಪ್ರೋಗ್ರಾಮ್, ಅದಕ್ಕೆ ನಾನು ಈ ಥರನೇ ಕಾಸ್ಟ್ಯೂಮ್ ಮಾಡಬೇಕಾಗುತ್ತೆ ಅಂತ. ಅದಕ್ಕಿನ್ನ ತಯಾರಿಗಳು ಆಗ್ತಾ ಇದೆಯಾ ಹೇಗೆ ಅಂತ ಹೇಳಿ?
ಹೌದೌದು, ಸ್ಟಾರ್ಟಿಂಗಲ್ಲಿ ಮಾಡಬೇಕಾದ್ರೆ ವೀಕಿಗೆ 2 ಕಾಸ್ಟ್ಯೂಮ್ಸ್ ಅಲ್ವಾ, ಇದು ಫ್ಯಾಬ್ರಿಕ್ ಇದು ಫ್ಯಾಬ್ರಿಕ್ ಫೈನಲ್ ಅಷ್ಟೇ ಅಂತ ಅಂದ್ಕೊಂಡು ಮಾಡ್ತಾ ಇದ್ವಿ. ಬಟ್ ಇವಾಗ ಹೇಗಾಗ್ತಾ ಇದೆ ಅಂದರೆ ಇನ್ನು 4 ವೀಕ್ಸ್ ಅಂತ ಹೇಳ್ತಾ ಇದ್ದಾರಲ್ಲ, ಸೊ ಎಕ್ಸ್ಟ್ರಾ ಎಕ್ಸ್ಟ್ರಾ ಫ್ಯಾಬ್ರಿಕ್ಸ್ ತರ್ತಾ ಇದ್ದೀನಿ. Because ಅದು ಚೆನ್ನಾಗಿಲ್ಲ ಅಂದರೆ ಇದು ಮಾಡೋಣ, ಇದು ಚೆನ್ನಾಗಿಲ್ಲ ಅಂದರೆ ಅದು ಮಾಡೋಣ ಅಂತ. ಫೈನಲ್ಸಿಗೂ ಅಷ್ಟೇ ಒಂದು ಫ್ಯಾಬ್ರಿಕ್ ತಂದು ಮೈಂಡಲ್ಲಿ ಒಂದು ಐಡಿಯಾಸ್ ಇದೆ, ಸೊ ಅದನ್ನು ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಹಾಂ, ನೋಡೋಣ, ಹೋಪ್ಫುಲಿ <laughs> ಫೈನಲ್ ನೋಡಬೇಕು ಅಂತ ತುಂಬ ಆಸೆ ಇದೆ ಅವರನ್ನು, ನೋಡೋಣ.
ಈಗ ಮನೆಯವ್ರು ಯಾರಾದರೂ ನಿಮ್ಮನ್ನ, ತನಿಷಾ ಅವ್ರ ಮನೆಯವರು ಕಾಸ್ಟ್ಯೂಮ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರು ಕಾಂಟ್ಯಾಕ್ಟ್ ಮಾಡಿದಾರ ನಿಮ್ಮನ್ನ, ಈ ಥರ ಕೊಡಿ ಆ ಥರ ಕೊಡಿ? ಯಾಕಂದರೆ ತನಿಷಾಗಂತೂ ನಿಮ್ಮ ಜೊತೆ ಮಾತಾಡೋಕೆ ಆಗೋದಿಲ್ಲ. ಸೊ ಯಾರು ಕಾಂಟ್ಯಾಕ್ಟ್ ಮಾಡಿ ಏನಾದರೂ ನಿಮಗೆ ಔಟ್ಪುಟ್ಸ್ ಕೊಟ್ಟಿದ್ದಾರೆ, ಈ ಥರ ಮಾಡಿ ಈ ಥರ ಮಾಡು ಅಂತ ಹೇಳಿ?
ಹಾಂ ಹೌದು, ಮಾಡಿ ಹೇಳಿದ್ದಾರೆ. ಅವ್ರದ್ದೊಬ್ರು ಕಸಿನ್ ಇದ್ದಾರೆ, ಅವರು ನಮಗೆ ಮೀಡಿಯೇಟರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಅವರು ಹೇಳಿದ್ದಾರೆ, ಅವ್ರು ಅಲ್ಲದೆ ಅವ್ರ ಅಮ್ಮನೂ ಫೋನ್ ಮಾಡಿ ನನಗೆ ಹೇಳಿರೋದುಂಟು, ನೋಡಮ್ಮ ಈ ಥರ ಮಾಡು, because ನನಗೆ ಅವಳು ಚೆನ್ನಾಗಿ ಕಾಣಬೇಕು, ಅದೇನೋ ಸರಿ ಬಂದಿಲ್ಲ. Because ಅವ್ರ ಥಾಟ್ಸನ್ನು ಅವ್ರು ಹೇಳ್ತಾ ಇರ್ತಾರೆ, ಅವ್ರ ಮೈಂಡಲ್ಲಿ ಏನು ಓಡುತ್ತೋ, because ಅವ್ರಿಗೇನು ಡಿಸೈನ್ ಅನ್ಸುತ್ತೋ ಅದು ಚೆನ್ನಾಗಿಲ್ಲ ಅಂತ ಅನ್ಸಿದಾಗ ಅವ್ರು ಕಾಲ್ ಮಾಡಿ ಹೇಳಿರೋದಿದೆ ಅವ್ರ ಅಮ್ಮನೂ.
ಓಕೆ, ಚೇಂಜಸ್ ಮಾಡಿ ಅಂತ.
ಹೌದೌದು,
ಅದರಲ್ಲಿ ಎಸ್ ವೀಕ್ಷಕರು, ಅದರಲ್ಲಿ ಕೂಡ ಮುಖ್ಯವಾಗಿ ಈ ಕಾಸ್ಟ್ಯೂಮು ತನಿಷಾ ಅವರು ಫ್ಯಾಮಿಲಿ ಆಗಿರ್ಬೋದು, ತನಿಷಾ ಅವರು ಕೂಡ ಇಷ್ಟಪಟ್ಟಂತಹ ಕಾಸ್ಟ್ಯೂಮ್ ಇದು ಅಂತ ಹೇಳ್ತಾರೆ. ಇದ್ರಲ್ಲಿ ನೀವು ನೋಡಿದ್ರೆ ಇದು ವೀಕೆಂಡಲ್ಲಿ ತನಿಷಾ ಅವರು ಈ ಕಾಸ್ಟ್ಯೂಮನ್ನು ಕೂಡ ಹಾಕೊಂಡಿದ್ರು. ಈ ನಾವು ಕಾರ್ಯಕ್ರಮದಲ್ಲಿ ಡಬಲ್ ವಿಂಡೋದಲ್ಲಿ ನೀವು ನೋಡ್ಬೋದು, ಅವರು ಇವ್ರು ಈ ಬಟ್ಟೆಗಳನ್ನೆಲ್ಲ ಅವ್ರು ಹಾಕೊಂಡಿರುವಂಥ ವಿಜುವಲ್ಗಳನ್ನು ಕೂಡ ಗಮನಿಸ್ತಾ ಇದ್ದೀರಾ. ನೋಡಿ, ಈ ಕಾಸ್ಟ್ಯೂಮ್ ಕೂಡ ತನಿಷಾ ಅವ್ರಿಗೆ ತುಂಬಾ ಅದ್ಭುತವಾಗಿ ಕಾಣಿಸ್ತಾ ಇತ್ತು. ಇದನ್ನು ಕೂಡ ಡಿಸೈನ್ ಮಾಡಿದ್ದು ನಮ್ಮ ಶಿಲ್ಪಾ ಪೂಜಾರಿ ಅವರೇ. ಈ ಕಾಸ್ಟ್ಯೂಮ್ ಬಗ್ಗೆ ಇವ್ರು ಏನು ಹೇಳ್ತಾರೆ ಅಂತ ಅವ್ರನ್ನೇ ಕೇಳೋಣ. ಮೇಡಮ್, ಈ ಕಾಸ್ಟ್ಯೂಮ್ನ ವಿಶೇಷತೆ ಏನು ಅಂತ ಹೇಳಿ.
ಇದೂ ಅಷ್ಟೇ, ನಾವು ಒಂದು ಥೀಮ್ ಇಟ್ಕೊಂಡು ಪ್ಲ್ಯಾನ್ ಮಾಡ್ತಾ ಇದ್ವಿ actually, every time sari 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 ಅಂತ. ಬಟ್ ಮಿಡ್ಲಲ್ಲಿ ಒಂದು ಸ್ವಲ್ಪ ಚೇಂಜಸ್ ಇರಲಿ ಅಂತ ಅನ್ನೋದಕ್ಕೆ ಅವರಿಗೆ ಯೂಶ್ವಲಿ ಹೇಳ್ತಾ ಇದ್ರು, ನನಗೆ ಹೈನೆಕ್ ಇದ್ದರೆ ತುಂಬ ಚೆನ್ನಾಗಿ ಕಾಣುತ್ತೆ ಶಿಲ್ಪ, ಹೈನೆಕ್ ಮಾಡಿ ಅಂತ ಒಂದ್ಸಲ ಹೇಳಿರೋದು ನೆನಪು. ಸೊ ಅದಕ್ಕೆ ನಾವು ಹಾಲ್ಟರ್ ನೆಕ್ ಕೊಟ್ಟು ಈ ಸೀಕ್ವೆನ್ಸ್ ಫ್ಯಾಬ್ರಿಕಲ್ಲಿ ಈ ಥರ ಮಾಡಿದ್ವಿ. ಸೊ that short dress ಥರನೂ ಇರುತ್ತೆ ಆ್ಯಂಡ್ ಅಡಿಷ್ನಲ್ ವಿಂಗ್ಸ್ ಥರನೂ ಇರುತ್ತೆ ಅಂತ ಈ ಥರ ಪ್ಲ್ಯಾನ್ ಮಾಡಿಬಿಟ್ಟು ಮಾಡಿರೋದು.
ಅಂದ್ರೆ ಈಗ ಅವ್ರು ಬಂದು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದಂಥ ಸಂದರ್ಭದಲ್ಲಿ ನಿಮ್ಗೆ ಏನಂತ ಹೇಳಿದ್ರು? ಯಾವ ತರ ನಂಗೆ ಜಾಸ್ತಿ ಕಾಸ್ಟ್ಯೂಮ್ಗಳನ್ನ ಕಳಿಸಿ ಅಂತ, ಯಾವ ಕಾಸ್ಟ್ಯೂಮ್ ಬೇಕು ಅಂತ ಹೇಳಿ ಕಳಿಸಿದ್ರು ಅಂತ ಹೇಳಿ?
ಅವರು ಇಲ್ಲಿ ಬಂದಾಗ ಸ್ಟಾರ್ಟಿಂಗಲ್ಲಿ ಹೇಳಿರೋದು ನನಗೆ main focus on sari Shilpa, because ನನಗೂ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಆ್ಯಂಡ್ ನನಗೆ ಬೇಕಾದ ಹಾಗೆ ಹಾಕೋಬೋದು, ಅಲ್ಲಿ ನನಗೆ ಆಲ್ಟ್ರ್ ಮಾಡ್ಲಿಕ್ಕೆ ಇರುತ್ತೋ ಇಲ್ವೋ ಗೊತ್ತಿಲ್ಲ, because ನಾವು ಮಾಡಿದಾಗ ಬಾಡಿ ವೇರಿಯೇಷನ್ ಆಗ್ಬೋದು, ಸ್ಯಾರಿ ಆದರೆ ನಮ್ಗೆ ಹೇಗೆ ಬೇಕಾದರೂ ಮ್ಯಾನೇಜ್ ಮಾಡ್ಬೋದು ಅಂತ ಆ ಥರ ಅದೊಂದು ಫೋಕಸ್ ಆಗಿ ಹೇಳಿದರು ನನ್ನ ಹತ್ರ. ಬಟ್ ನಮಗೆ ಅದು ಹೋಗ್ತಾ ಹೋಗ್ತಾ ಸಾರಿ ಸಾರಿ ಎವ್ರಿ ಟೈಮ್ ಅದೇ ಮಾಡ್ಲಿಕ್ಕೆ ಆಗಲ್ಲ ಅಂತ ಅನಿಸ್ತಾ ಇತ್ತು. ಸೊ ಅದರಲ್ಲೇ ಸ್ವಲ್ಪ ವೇರಿಯೇಷನ್, ಸ್ಕರ್ಟ್ ಮಾಡಿಬಿಟ್ಟು ದುಪಟ್ಟಾನ ಅದನ್ನು ಸ್ಯಾರಿ ಥರ ಡ್ರೇಪ್ ಮಾಡೋದು ಆ್ಯಂಡ್ ಸ್ಯಾರಿನೇ ರೆಡಿ ಟು ವೇರ್ ಸ್ಯಾರಿ ಥರ ಪ್ಲ್ಯಾನ್ ಮಾಡೋದು and then over coat add ಮಾಡೋದು ಅದಕ್ಕೇನೆ. ಆಮೇಲೆ ಅದರಲ್ಲೇ ಪುನಃ ವೇರಿಯೇಷನ್ಸ್ ಅನ್ನೋ ಥರ ಅಂತ ಹೇಳಿಬಿಟ್ಟು ಆ ಥರ ಫಿಶ್ ಕಟ್ ಸ್ಕರ್ಟ್ ಎಲ್ಲ ಪ್ಲ್ಯಾನ್ ಮಾಡಿದ್ವಿ. ಸೊ ಆ ಥರ ಅದು ಮಾಡಿಬಿಟ್ಟು ಮಧ್ಯ ಮಧ್ಯದಲ್ಲಿ ಗೌನ್ಸು ಲೆಹೆಂಗಾಸು ಆ ಥರ ಪ್ಲ್ಯಾನ್ ಮಾಡ್ಕೊಂಡೆಲ್ಲ ಕೊಟ್ಟಿರೋದು.
ನೀವು ಕಂಡಂತೆ ತನಿಷಾ ಹೇಗೆ ಅಂತ ಹೇಳಿ. ಈಗ ನಾವು ಬಿಗ್ ಬಾಸ್ ಮನೇಲಿ ಹೋದ ಬಳಿಕ ಅಥವಾ ನಾವು ಇಂಟರ್ವ್ಯೂಸ್ಗಳೆಲ್ಲ ನೋಡಿದೀವಿ, ಅವ್ರ ಹೊರಗಡೆ ನೋಡಿದೀವಿ. ನಿಮ್ಗೆ ನೀವು ಕಂಡಂತೆ ತನಿಷಾ ಹೇಗೆ? ತನಿಷಾ ಬಗ್ಗೆ ಹೇಳೋದಾದ್ರೆ.
ಓಕೆ, ಸಿ, ತನಿಷಾ ಬಗ್ಗೆ ಪರ್ಸ್ನಲ್ ಆಗಿ ಅಂತೂ ಏನು ಜಾಸ್ತಿ ಗೊತ್ತಿಲ್ಲ. ನಮ್ಮ ಹತ್ರ ಬಂದು ಮಾತಾಡ್ತಾರೆ, ಏನೋ ಒಂದು ಕನ್ವರ್ಸೇಷನ್ ಆಗುತ್ತೆ, ಆ ಥರ ಅಷ್ಟು ಮಾತ್ರ ಗೊತ್ತು. ಬಟ್ ಅವರು ಅಲ್ಲಿ ಹೇಗೆ ಇದ್ದಾರೋ ಹಾಗೆ ಇಲ್ಲೂ ಇದ್ದಾರೆ, ಅದಂತೂ 100%. Because ತುಂಬ ಫ್ರೆಂಡ್ ಇದ್ದಾರೆ, ಏನಿದ್ರು ಸ್ಟ್ರೈಟ್ ಫಾರ್ವರ್ಡ್, ಎಂಥದಿದ್ರು ಹೇಳಿಬಿಡ್ಬೇಕು ಅವರಿಗೆ, ಆ ಥರನೇ ಇದ್ದರು. ಸೊ ಜಾಸ್ತಿ ಗೊತ್ತಿಲ್ಲ, ಬಟ್ ಸ್ಟಿಲ್ ಅದು ಏನು ಕಾಣಿಸ್ತಾ ಇದ್ದಾರೋ ನನಗೆ ತಿಳಿದಿರೋ ಮಟ್ಟಿಗೆ ಅವರು ಹಾಗೆ ಇದ್ದಾರೆ, ಹಾಗೆ ಹೇಳು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.